ಗೌರಿ ಬಾಗಿನ ಅಥವಾ ವಾಯನ ಕೊಡುವಾಗ ಹೇಳುವ ಮಂತ್ರ ತಾಂಬೂಲಾದಿ ಸಮಾಯುಕ್ತಂ ಚಣಕಾದಿ ಸಮನ್ವಿತಂ, ತಾಂಬೂಲಾದಿ ಸಮಾಯುಕ್ತಂ ಚಣಕಾದಿ ಸಮನ್ವಿತಂ ಸದಕ್ಷಿಣಂ ಪ್ರದಾಸ್ಯಾಮಿ ಮಂಗಳಾಂಬಾ ಪ್ರಸೀದತು, ಸದಕ್ಷಿಣಂ ಪ್ರದಾಸ್ಯಾಮಿ ಮಂಗಳಾಂಬಾ ಪ್ರಸೀದತು. ತಾಂಬೂಲಾದಿ ಸಮಾಯುಕ್ತಂ ಚಣಕಾದಿ ಸಮನ್ವಿತಂ ಸದಕ್ಷಿಣಂ ಪ್ರದಾಸ್ಯಾಮಿ ಮಂಗಳಾಂಬಾ ಪ್ರಸೀದತು ಅಂತ ಹೇಳಬೇಕು. ಮತ್ತೊಂದು ರೀತಿಯಲ್ಲಿ ನೋಡೋದಾದರೆ, ಬಾಗಿನ ಕೊಡೋರು ಮುತ್ತೈದೆ ಮುತ್ತೈದೆ ಬಾಗಿನ ತಗೋ ಅಂತ ಹೇಳಿದ್ರೆ, ಬಾಗಿನ ತೆಗೆದುಕೊಳ್ಳುವವರು ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡೆ ಅಂತ ಹೇಳಿ ಬಾಗಿನ ಪಡೆದುಕೊಳ್ಬಹುದು. ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡು. ಇನ್ನೊಮ್ಮೆ ಹೇಳ್ತೀನಿ, ಬಾಗಿನ ಕೊಡೋರು ಮುತ್ತೈದೆ ಮುತ್ತೈದೆ ಬಾಗಿನ ತಗೋ ಅಂತ ಹೇಳಿದರೆ, ಬಾಗಿನ ತೆಗೆದುಕೊಳ್ಳುವವರು ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡೆ ಅಂತ ಹೇಳಿ ಬಾಗಿನವನ್ನು ತೆಗೆದುಕೊಳ್ಬೇಕು.